ಬನ್ನಿ ಕುಮಾರ, ಬನ್ನಿ ಈ ಕಡೆ. ಹಾರ ಹಾರ ತಗೊಳ್ಳಿ, ತಗೊಳ್ಳಿ, ಹಾರ ತಗೊಳ್ಳಿ. ಇದು ಈ ಕಡೆ ಹೋಗಿ ಬನ್ನಿ ಜಗದೀಶ್, ಈ ಕಡೆ ಹೋಗಿ ಬನ್ನಿ, ಕರೆಕ್ಟ್ ಆಯ್ತು.
ಬನ್ನಿ ಸರ್, ಬನ್ನಿ. ಬಾ ಜಗದೀಶ್.
ಕೈ ಹಿಡ್ಕೊಳ್ಳಿ, ಕೈ ಹಿಡ್ಕೊಳ್ಳಿ.
ಕಾರಣ
ತಟ್ಟೆಯಲ್ಲಿ ನಮಸ್ಕಾರ. ನೀವು ಜಗದೀಶ.
ಮನಸ್ಸು ಸರ್ ಸ್ವಾಮೀಜಿಯವರಲ್ಲ.
ಇರಲಿ ಇರಲಿ.
ಆ ತಟ್ಟೆಗೆ ಹಾಕಿ, ತಟ್ಟೆಗೆ ಹಾಕಿ. ನೀವು ಈ ಕಡೆ ಬನ್ನಿ, ಈ ಕಡೆ.
ಈಗ ಇಲ್ಲಿ ನಮ್ಮ ಕುಮಾರಸ್ವಾಮಿಯವರು ಮತ್ತು DK Shivakumar ಅವರು ಅನ್ಯೋನ್ಯವಾಗಿ ಒಗ್ಗಟ್ಟಾಗಿ ಇಬ್ಬರು ಒಟ್ಟಿಗೆ ಹೋದರೆ ನಮ್ಮ ರಾಜ್ಯ ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ. ಆದ್ದರಿಂದ ಅವರಿಗೆ ಕಿವಿ ಮಾತು ಹೇಳೋದೇನೆಂದರೆ, ಇಬ್ಬರು ಮನಸ್ತಾಪಗಳನ್ನು ಬಿಟ್ಟು ಒಮ್ಮನಸ್ಸಿನಿಂದ ಸೇವೆ ಮಾಡಿ, ಜನಗಳ ಸೇವೆ ಮಾಡಿ ಅಂತ ಹೇಳ್ತೀವಿ.
ಅಲ್ಲ, ಕುಮಾರಸ್ವಾಮಿ ಅವರು ನಿಮ್ಮನ್ನು ಭೇಟಿಯಾಗಿದ್ರು.
ನಾವು ಯಾರು ನಮ್ಮನ್ನು ಭೇಟಿಯಾಗಿಲ್ಲ, ಯಾರೂ ಭೇಟಿಯಾಗಿಲ್ಲ. ಇನ್ನೊಂದು ಸಾರಿ ನೀವು ಚೆನ್ನಾಗಿ ಕರೀರಿ.
ಸ್ವಾಮೀಜಿಯವರು, ನಿಮ್ಮನ್ನ ನಾನು ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ತೀನಿ.
ಇರಲಿ ಇರಲಿ ಇರಲಿ, ಪರವಾಗಿಲ್ಲ, ಇರಲಿ.
ಈಗ ನಿಮ್ದೊಂದು ನಮ್ಮ ಆಶೀರ್ವಾದ ಇರಲಿ. ನೀವು ಸಡನ್ ಅಂತ ಇದು ಬೇರೆ ಕಾರ್ಯಕ್ರಮದಿಂದ ಹಾಗಾಗಿ ನಿಮ್ಮದೇ ಅಂತ ಒಂದು ಪರ್ಸ್ನಲ್ ಆಗಿ ನಾವು.
ಅಲ್ಲ.
ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ, ನಾನು Mysore ನಗರ ಕಾಂಗ್ರೆಸ್ ವಕ್ತಾರ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ವಿಶ್ವ ಮಹಾಸಂಸ್ಥಾನ ಅಧ್ಯಕ್ಷರಾದಂಥ ಶ್ರೀ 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 ಚಂದ್ರಶೇಖರ್ ಸ್ವಾಮಿಯವರು ಇವತ್ತು ನಮ್ಮ ಆದಿಶಕ್ತಿ ಶ್ರೀ ಬಂದಂತಮ್ಮ ಮತ್ತು ಶ್ರೀ ಕಾಳಮ್ಮ ದೇವಸ್ಥಾನದ 21ನೇ ವರ್ಷದ ಶ್ರೀಮದ್ ದಿವ್ಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅಲ್ಲಿ ಬಂದು ಅಲ್ಲಿ ಕಾರ್ಯಕ್ರಮನ, ಧಾರ್ಮಿಕ ಕಾರ್ಯಕ್ರಮನ ಮುಗಿಸಿ ಸುಮಾರು ಒಂದು 2 ಗಂಟೆಗೆ ನಮ್ಮ ಮನೆಗೆ ಬಂದು ನಮ್ಮಲ್ಲೂ ಸುಧಾ ನಾವು ಪಾದಪೂಜೆಯನ್ನು ಅವ್ರಿಗೆ ಇಟ್ಕೊಂಡಿದ್ದು. ನಮ್ಮ ಒಕ್ಕಲಿಗ ಸಮಾಜದ ಅವರು ಒಂದು ಮಠದ ಸ್ವಾಮೀಜಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಅವರು ನಮ್ಮ ಒಂದು ವಿಶ್ವಾಸ, ಸುಮಾರು ವರ್ಷಗಳಿಂದ ನಾನು ಆ ಸ್ವಾಮೀಜಿ ಜೊತೆ, ಆ ಮಠದ ಜೊತೆ ಒಡನಾಟ ಇಟ್ಕೊಂಡಿದ್ದೀನಿ. ಸೊ ಅವರು ಹೇಳಿದರು ನನಗೆ, ಮೈಸೂರು ಬಂದಾಗ ನಾನು ನಿಮ್ಮ ಮನೆಗೆ ಬರ್ತೀನಿಯಪ್ಪ ಅಂತೇಳಿ. ಸೊ ಅದೇ ರೀತಿ ಸ್ವಾಮೀಜಿಯವರು ಅಲ್ಲಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದಂತಮ್ಮ ಕಾಳಮ್ಮ KG ಕೊಪ್ಪಲ್ನ 21ನೇ ವರ್ಷದ ಕಾರ್ಯಕ್ರಮ, ಅಲ್ಲೂ ಅದ್ದೂರಿಯಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇತ್ತು. ಅಲ್ಲಿ ಸುಮಾರು 2 ಗಂಟೆ ಕಾಲ ಆ ಧಾರ್ಮಿಕ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದು ಇಲ್ಲಿ ನಮ್ಮಲ್ಲೂ ಅವರಿಗೆ ಒಂದು ಪಾದಪೂಜೆಯನ್ನು ಇಟ್ಕೊಂಡಿದ್ದು. ಸೊ ನಾನು ನನ್ನ ಕುಟುಂಬ ಸಹ ಅವರಿಗೆ ಆತ್ಮೀಯವಾಗಿ ಬರಮಾಡಿಕೊಂಡು ಅವರಿಗೆ ಅವರ ಆಶೀರ್ವಾದವನ್ನು ಸುಧಾ ನಾವು ಪಡ್ಕೊಂಡಿದ್ದೀವಿ. ಸ್ವಾಮೀಜಿಯವರು ಹೇಳಿದ್ದೇನೆಂದರೆ, ನಮ್ಮ ಸಮಾಜದ ಶ್ರೀಮಾನ್ ಕುಮಾರಸ್ವಾಮಿಯವರು ಒಕ್ಕಲಿಗ ಸಮಾಜದ ಮುಖಂಡರು ಹಾಗೂ ದೇವೇಗೌಡರ ಸುಪುತ್ರರು, ಹಾಗೆಯೇ ನಮ್ಮ ನಾಯಕರಾದ KPCC ಅಧ್ಯಕ್ಷರು ಶ್ರೀ DK Shivakumar ಅವರು ಸಹ ನಮ್ಮ ಒಕ್ಕಲಿಗ ಸಮಾಜದ ಪ್ರಭಾವಿ ನಾಯಕರು. ಸೊ ಇಬ್ಬರು ನಾಯಕರ ಬಗ್ಗೆ ಸ್ವಾಮೀಜಿಯವರು ಸಂದೇಶವನ್ನು ಕೊಟ್ಟಿದ್ದಾರೆ. ಏನಂದರೆ, ನೀವು ಇನ್ನು ಮುಂದೆ ಆದರೂ ಸಮಾಜಕ್ಕೆ ಒಳಿತನ್ನು ಮಾಡಿ, ಪರಸ್ಪರ ನಿಂದನೆ ಆರೋಪಗಳನ್ನು ಕೈಬಿಟ್ಟು ಸಮಾಜದ ಶ್ರೇಯೋಭಿವೃದ್ಧಿಗೆ ಮತ್ತು ಒಕ್ಕಲಿಗ ಸಮಾಜ ಅಂತ ಇಲ್ಲ, ಎಲ್ಲ ಸಮಾಜವನ್ನು ನೀವು ಅವರ ಕಷ್ಟ ಕಾರ್ಯಗಳನ್ನು ನಿವಾರಿಸ್ಕೊಂಡು ಅವರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿ ಅಂತೇಳಿ ಅವರ ಇಬ್ಬರು ನಾಯಕರಿಗೂ ಸಹ ನಮ್ಮ ಮನೆಯ ಪ್ರತ್ಯೇಕಗೋಷ್ಠಿ ಮುಖಾಂತರ ಆಶೀರ್ವಾದನ ಮಾಡಿದ್ದಾರೆ. ನಾವು ಸಹ ಅದನ್ನೇ ಬಯಸೋದು. ನಮ್ಮ ಒಕ್ಕಲಿಗ ಸಮಾಜ ಮುಖಂಡರಿರ್ಬೋದು, ಬೇರೆ ಜಾತಿಯವರು ಇರ್ಬೋದು, ಯಾರು ಈ ಸಮಾಜದಲ್ಲಿ ಬಡವರಿದ್ದಾರೆ, ದೀನ ದಲಿತರಿರ್ಬೋದು, ಯಾರು ಒಂದೊತ್ತು ಊಟಕ್ಕೂ ಸೂರಿಲ್ಲದಿದ್ದಾರೆ, ಎಲ್ಲರೂ ಪರವಾಗಿ ಕೆಲಸ ಮಾಡಲಿ ಅಂತೇಳಿ ಸ್ವಾಮೀಜಿಯವರು ಇಬ್ಬರು ನಾಯಕರು ಆಶೀರ್ವಾದ ಮಾಡಿದ್ದಾರೆ. ನಾನು ಕೇಳ್ಕೊಳ್ಳೋದಷ್ಟೇ, ಸನ್ಮಾನ್ಯ ಕುಮಾರಣ್ಣವರಾಗಲಿ, ಸನ್ಮಾನ್ಯ DK Shivakumar ಸಾಹೇಬರಾಗಲಿ, ನೀವಿಬ್ಬರು ನಮ್ಮ ಒಕ್ಕಲಿಗ ಸಮಾಜದ ಎರಡು ಕಣ್ಣಿದ್ದಂಗೆ. ಇನ್ನು ಮುಂದಿನ ದಿನಗಳಲ್ಲಿ ಪರಸ್ಪರ ನಿಂದನೆ ಆರೋಪಗಳನ್ನು ಬಿಟ್ಟು ಸಮಾಜ ಒಳಿತಿಗಾಗಿ ಕೆಲಸವನ್ನು ಮಾಡಿ ಅಂತೇಳಿ ನಾನು ಶ್ರೀ ಚಾಮುಂಡೇಶ್ವರಿ ಮತ್ತು ಆದಿ ಕಾಳಮ್ಮ ಬಂದಂತಮ್ಮನ ಸನ್ನಿಧಾನದಲ್ಲಿ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಈ ಮೂಲಕ ಅವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ನಾನು ಮನವಿ ಮಾಡ್ಕೊಳ್ತೀನಿ.
Nandini, Bharat News TV, Mysuru.